ಇವತ್ತಿನ ದಿನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಶಿಕ್ಷಣ ಮತ್ತು ಈ ಹೆಲ್ತು ಇದೆರಡನ್ನ ಪುಕ್ಷಾಟೆ ಕೊಡೋಕ್ಕೆ ಸರ್ಕಾರ ತಯಾರೇ ಇಲ್ಲ. ನಮ್ಮ ಹಕ್ಕೇನು ಗೊತ್ತಾ?
ದುಡ್ಡು ಬರೋದಲ್ಲ.
ನಮ್ಮ ದೇಶದ, ನಮ್ಮ ಜನರ ಪ್ರಜೆಗಳ ಹಕ್ಕು ವಿದ್ಯೆ ನಮಗೆ ಉಚಿತವಾಗಿ ಸಿಕ್ಕಬೇಕು, ಆರೋಗ್ಯ ನಮಗೆ ಉಚಿತವಾಗಿ ಸಿಕ್ಕಬೇಕು.
ಹೌದು, ಕರೆಕ್ಟ್.
ಇದೆರಡು ಬಿಟ್ಟು ಅವನು ಏನೇನೋ ಉಚಿತ ಕೊಡ್ತಾನೆ, ಅದೆಲ್ಲ ನಿಮ್ಮನ್ನ ಇನ್ನೂ ಹಾಳು ಮಾಡ್ತಾ ಇದೆ. ಅದಕ್ಕೆ ಸಾವಿರಾರು ಕೋಟಿ ಹಣವನ್ನು ಖರ್ಚು ಮಾಡ್ತಾ ಇದೆ. ಇದೆಲ್ಲ ಸಾಮಾಜಿಕ ಸಮಸ್ಯೆಗಳು. ಏನಪ್ಪ ಕೃಷಿ ಕರೆದು ಇದನ್ನೆಲ್ಲ ಹೇಳ್ತಾನಲ್ಲಪ್ಪ ಅಂತಂದರೆ, ಇದೆಲ್ಲ ಸರಿಪಡಿಸ್ಕೊಂಡಾಗ ಮಾತ್ರ ನೀವೊಂದು ಟ್ರ್ಯಾಕಿಗೆ ಬರೋಕ್ಕೆ ಸಾಧ್ಯ ಆಗೋದು. ಅದಕ್ಕೆ ಆರೋಗ್ಯ ಭಾಳ ಮುಖ್ಯ. ಒಂದು ಸರಿ ಆರೋಗ್ಯ ವ್ಯತ್ಯಾಸ ಆಯಿತು ಅಂತಂದರೆ ಸರಿಪಡಿಸ್ಕೊಳ್ಳೋದು ಭಾಳ ಕಷ್ಟ. ಆಮೇಲೆ ಲಿಂಬೆ ರಸ ಕುಡಿ, ಅರ್ಶಿನ ಹಚ್ಕೋ, ಕೆಂಪು ಹಚ್ಕೋ, ಬೂದಿ, ನೋ, ಅವು ಕೆಲಸ ಮಾಡಲ್ಲ. ಸಮಾಧಾನ ಕೇಳ್ಬೋದು ಅಷ್ಟೇ. ಏನೇ ನಿನಗೆ ಕ್ಯಾನ್ಸರಾ, ಲಿಂಬೆಹಣ್ಣು ಹಿಂಡ್ಬಿಟ್ಟು ಕುಡಿ, ಕ್ಯಾನ್ಸರ್ ಬಂದಮೇಲೆ ಕುಡಿದ್ರಾಗಲ್ಲ. ಪ್ರತಿದಿನ ನಿಮಗೆ ಸಾಧ್ಯ ಆದರೆ ಫ್ರೆಶ್ ಲಿಂಬೆಹಣ್ಣು ತಗೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂಥ ಜ್ಯೂಸಲ್ಲಿ ಅಥವಾ ಇದರಲ್ಲಿ ತಗೋಬೇಡಿ. ಮತ್ತು ಯಾರು ಕೂಡ ಯಾವುದೇ ಹಣ್ಣನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೇಡಿ, ತುಂಬ ಡೇಂಜರಸ್ ಅದು. ಆ ಜ್ಯೂಸು ಮಾಡಿಕೊಂಡು ವಿಷ ಮಾಡ್ತೀರಿ, ಜ್ಯೂಸು ಮಾಡಿದ್ಮೇಲೆ ವಿಷ ಆಯ್ತದು. ಅದು ಆ ವಿಷಕ್ಕೆ ಪುನಃ ಸಕ್ಕರೆ ಹಾಕೋದು ಇನ್ನೊಂದು ಎರಡನೇ ವಿಷ.
ಹ್ಮ್.
ಆಮೇಲೆ ಅದನ್ನು ಉಳೀತು ಅಂದ್ಬಿಟ್ಟು ಫ್ರಿಡ್ಜಲ್ಲಿ ಇಡೋದು ಮೂರನೇ ವಿಷ. ಅದನ್ನು ಆಮೇಲೆ ಊಟ ಆದಮೇಲೆ ಕುಡಿಯೋದು ಇನ್ನೂ ನಾಲ್ಕನೇ ವಿಷಯ. ನಾವೇನು ಮಾಡ್ತಾ ಇದ್ದೀವಿ, ದಿನದಿಂದ ದಿನಕ್ಕೆ ಆರೋಗ್ಯನ ಕೆಡಿಸ್ಕೊಳ್ಳೋಕೆ ಏನೇನು ಮಾಡ್ಬೇಕು ಅದೆಲ್ಲವನ್ನ ಶರವೇಗದಲ್ಲಿ ಮಾಡ್ತಾ ಇದ್ದೀವಿ. ಇವುಗಳನ್ನ ಸ್ವಲ್ಪ ನೀವು ತಪ್ಪಿಸ್ಬೇಕು, ಇದು ಬಹಳ ಮುಖ್ಯ. ಒಂದು ಸಲ ನಿಮ್ಮ ಆರೋಗ್ಯ ಕೆಟ್ಟೋಯ್ತು ಅಂತ ಇಟ್ಕೊಳ್ಳಿ, ಭಾಳ ಕಷ್ಟ, ಸರಿಪಡಿಸೋದು ಭಾಳ ಕಷ್ಟ. ಅದಕ್ಕೆ ನಾವೇನು ಮಾಡಬೇಕಂದ್ರೆ, ನಮ್ಮ ದೇಹಕ್ಕೆ ಯಾವುದೇ ರೋಗ ರುಜಿನಗಳು ಬರಬಾರ್ದು ಅಂದರೆ ಕೆಲವು ಸರಳವಾದ ವಿಧಾನಗಳನ್ನ ಅನುಸರಿಸೋದು. ಸಿಂಪಲ್ ಅದು, ಆರೋಗ್ಯವಾಗಿರೋದಕ್ಕೆ ಭಾಳ ಸಿಂಪಲ್, ಭಾಳ ಸರಳ ಮೆಥಡ್ ಅದು. ಏನಪ್ಪ ಅಂತಂದರೆ, ಜಸ್ಟ್ ಎಲ್ಲರಿಗೂ ಇದು ಆಗುವಂಥದ್ದೇ. ನಾನೇನು ಇಲ್ಲಿ ನಿಮ್ಗೇನು ಕಷ್ಟದ್ದು ಏನೋ ದೊಡ್ಡ ಇದು ಮಾಡೋದು, ಆ ಮಲ್ಟಿ ಜಿಮ್ಗೆ ಹೋಗು, ಅಲ್ಲಿಗೆ ಹೋಗು, ಪಾಸ್ಪೋರ್ಟ್ ಮಾಡ್ಕೊ, ಅಲ್ಲಿ ಹೋಗಿ, ಇದೆ ಸಿಂಪಲ್. ನಿಮ್ಮ ಕೈಲಿ ಆಗುವಂಥದ್ದನ್ನೇ ಹೇಳೋದು ನಾನು. ಆಗದೇ ಇರೋದು ಯಾವುದೂ ಇಲ್ಲ. ಆಗದೇ ಇರೋದು ನಾನು ಕೊಟ್ಬಿಡಿ ಬೇಕಾದ್ರೆ, ಇದು ನನ್ನ ಕೈಲಿ ಆಗಲ್ಲ. ಸಿಂಪಲ್. ಏನಪ್ಪ ಅಂದರೆ, ಬೆಳಗ್ಗೆ ಜಾವ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಬಿಡೋದು. ಸೂರ್ಯೋದಯಕ್ಕೆ ಮುಂಚೆ ನೀವು ಹಾಸಿಗೆಯಿಂದ ಎದ್ದು ಬಿಟ್ಟರೆ ನೀವು 50% ಫಿಟ್ ಅಂತ. 3 ಗಂಟೆ ಮೇಲೆ ಯಾರಿಗೂ ನಿದ್ದೆ ಬರಬಾರ್ದು, ಅವನು ಭಾಳ ಆರೋಗ್ಯವಾಗಿದ್ದಾನೆ ಅಂತ ಲೆಕ್ಕ. 3 ಗಂಟೆ ಮೇಲೆ ನಿದ್ದೆ ಬರದೇ ಇದ್ದರೆ ಅವನಿಗೆ ಲಕ್ಷ್ಮಿ ಬಂದು ಒದಿತಾ ಇದ್ದಾಳೆ, ತಕೋ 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 ಅಂತ. ಆ ಟೈಮಲ್ಲಿ ನಿದ್ದೆ ಬಂತು, ಚೆನ್ನಾಗಿ ಒಳ್ಳೆ ಗೋರಿಕೆ ನಿದ್ದೆ ಬಂತು ಅಂದರೆ ಮೂದೇವಿ ಬಂದು ಮಲಗು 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 ಅಂತೇಳಿ ನಿಮ್ಮ ದರಿದ್ರ ಲಕ್ಷ್ಮಿ ತಂದು ಇಟ್ಬಿಡ್ತಾಳೆ. ಲಕ್ಷ್ಮೀ ದರಿದ್ರ ಲಕ್ಷ್ಮಿ ಇರೋದು ಅಲ್ಲೇನೆ. ಎಲ್ಲಿ? ಆ ಬೆಳಗ್ಗೆ 3 ಗಂಟೆ ಮೇಲೆ ಯಾರಿಗೂ ನಿದ್ದೆ ಬರಬಾರ್ದು.
ಸೂರ್ಯೋದಯಕ್ಕೆ ಮುಂಚೆ ಎದ್ದು ಬಿಡೋದು, ಇದು ನಂಬರ್ 1 ನಿಮ್ಮ ಲೈಫಲ್ಲಿ. ನಂಬರ್ 2, ಎದ್ದ ತಕ್ಷಣ ಒಂದು ಲೋಟ ಬೆಚ್ಚಗಿನ ನೀರು ಕುಡಿಯೋದು. ಸಿಂಪಲ್ ಲೈಟಾಗಿ ನೀರು ಕುಡಿದ್ಬಿಟ್ಟು ಅಲ್ಲೇ ಹಾಸಿಗೆ ಕೂತ್ಕೊಳ್ಳೋದು ಆರಾಮಾಗಿ. ನಾನಿವತ್ತು ಯಾರ ಜೊತೆಲೂ ಜಗಳ ಆಡಲ್ಲ, ಮುನಿಸ್ಕೊಳ್ಳಲ್ಲ, ಕೋಪ ಮಾಡ್ಕೊಳ್ಳಲ್ಲ. ನಾನು ಏನು ಕೆಲಸ ಮಾಡಬೇಕು ಅಂತ ರಾತ್ರಿ ಮಲಗುವಾಗ ಪ್ಲ್ಯಾನ್ ಮಾಡಿ ಮಲಗಿರ್ತೀನಲ್ಲ, ಆ ಕೆಲಸನ ಒಂದ್ಸಲ ನೆನೆಸ್ಕೊಂಡು ಈ ಕೆಲಸ ಎಷ್ಟು ಇವತ್ತು ಮಾಡಿ ಮುಗಿಸ್ತೀನಿ, ಮುಗಿಸಿದ್ದೀನಿ ಅಂತ ತೀರ್ಮಾನ. ಇದರಲ್ಲಿ ಯಾವ್ದು ಕಷ್ಟ ಇದೆಯಾ? ಆಗದಿರೋದು ಯಾವುದು ಇದೆಯಾ? ಆಮೇಲೆ ಊಟಕ್ಕೆ ಕೂತ್ಕೊಳ್ಳುವಾಗ ಚೆನ್ನಾಗಿ ಆರಾಮಾಗಿ ಕೂತ್ಕೊಳ್ಳೋದು. ಊಟನ ಒಂದ್ಸಲ ಏನು ಆಹಾರ ತಿಂತೀರ ಅದನ್ನ ದೃಷ್ಟಿ ಇಟ್ಟು ನೋಡೋದು ಒಂದ್ಸಲ. ನಿಧಾನದಲ್ಲಿ ಚೂವಿ ಮಾಡಿ ಚೂವಿ ಮಾಡಿ ಚೂವಿ ಮಾಡಿ ಚೂವಿ ಮಾಡಿ ನಿಧಾನದಲ್ಲಿ ತಿನ್ನೋದು. TV ಮುಂದೆ, ಫೋನ್ ಮುಂದೆ ಎಲ್ಲ ಬಿಟ್ಬಿಡೋದು. ಅಲ್ಲೆಲ್ಲ ಪಕ್ಕದಲ್ಲಿ ಬೇರೆ TV phone ಎಲ್ಲ ಪಕ್ಕದಲ್ಲಿ ಇಟ್ಬಿಡಿ. ನಾನು ಯಾರನ್ನೂ 200 ವರ್ಷ ಮುಂದಕ್ಕೆ ಬನ್ನಿ, ಚೀನಾ ದೇಶದವ್ರ ಥರ, ಅಮೇರಿಕದವ್ರ ಥರ ನಾವಾಗಬೇಕು, ಲಂಡನ್ ಅವ್ರ ಥರ ಆಗಬೇಕು ಅಂತ ನಾನು ನಿಮ್ಮನ್ನ ಯಾರನ್ನೂ ಹೇಳ್ತಾ ಇಲ್ಲ. 50 ವರ್ಷ ಹಿಂದಕ್ಕೆ ಬನ್ನಿ ಅಂತ. 50 ವರ್ಷ ನಮ್ಮ ಪೂರ್ವಿಕರಿದ್ದಾರಲ್ಲ ನೋಡಿ, ನಾವು 5,000 10,000 ವರ್ಷದಿಂದ ನಮಗೆ ಕೃಷಿಯ ಇತಿಹಾಸ ಇರೋದು ಭಾರತ ದೇಶಕ್ಕೆ. ಭಾರತ ದೇಶದ ಇತಿಹಾಸ ಎಂಥ ಇತಿಹಾಸ ಅಂತ ಹೇಳಿದ್ರೆ ನಿಮಗೆ ಊಹೆ ಮಾಡೋಕ್ಕೂ ಆಗಲ್ಲ, ಅಷ್ಟು ಅದ್ಭುತವಾದ ವಿಚಾರ ನಮಗೆ. ಋಗ್ವೇದ, ಸಾಮವೇದ, ಅಥರ್ವವೇದ, ಯಜುರ್ವೇದ ಎಲ್ಲ ಈ ವೇದಗಳಿದೆಯಲ್ಲ, ಅದೆಲ್ಲ ನಮಗೊಂದು ದೊಡ್ಡ ವರ. ಎರಡನೇದು ರಿಸರ್ಚ್ ಮಾಡೋದೇನಿಲ್ಲ, ನೀವು ಮಾಡೋದೇನಿಲ್ಲ, ಎಲ್ಲ ಮಾಡಿ ಇಟ್ಟುಬಿಟ್ಟಿದ್ದಾರೆ ಅವರು. ನಮಸ್ತೆ, ಅವರೆಲ್ಲ ಮಾಡಿ ಇಟ್ಬಿಟ್ಟಿದ್ದಾರೆ, ನಾವು ಮಾಡೋಂಥದ್ದು ಏನಿಲ್ಲ. ನಾವು ಅದು ಮಾಡಿದ್ರೂ ರಿಸರ್ಚೇ, ಅದು ಸರ್ಚ್ ಆಗೋಗಿದೆ ಆಲ್ರೆಡಿ. ನೀವು ಸುಮ್ಮನೆ ಅದಕ್ಕೆ ರಿಸರ್ಚ್ ಮಾಡಿಬಿಟ್ಟು ನಿಮ್ಮ ಮುಂದ್ಗಡೆ DR ಅಂತ ಡಾಕ್ಟ್ರು ಅಂತ ಹಾಕೋದು, ಅದು ಆಲ್ರೆಡಿ ಸರ್ಚ್ ಆಗೋಗಿದೆ. ನೀವೇನು ಸರ್ಚ್ ಮಾಡೋದೇನಿಲ್ಲ, ಅವರೆಲ್ಲ ನಮಗೆ ಫ್ರೇಮ್ ಮಾಡಿ ರೆಡಿ ಮಾಡಿ ಮಾಡಿ ಕೊಟ್ಬಿಟ್ಟಿದ್ದಾರೆ. ಕಾಲಕ್ಕೆ ತಕ್ಕಂತೆ ಜನರು, ಮಹಾತ್ಮರು ನಮ್ಮ ಭೂಮಿ ಮೇಲೆ ಜನ್ಮ ತಾಳು ಹೋಗಿದ್ದಾರೆ. ಇನ್ನು ಯಾರೂ ಮಾತಾಡೋ ಅವಶ್ಯಕತೆ ಇಲ್ಲ, ಯಾರೂ ಭಾಷಣ ಮಾಡೋ ಅವಶ್ಯಕತೆಯೂ ಇಲ್ಲ. ಇನ್ನೇನಿದ್ರು ಪಾಲನೆ ಮಾಡೋರು ಬೇಕಾಗಿರೋದು ನಮಗೆ, ಫಾಲೋವರ್ಸ್ ಬೇಕಾಗಿರೋದು ಅಷ್ಟೇ. ಲೀಡರ್ ನಮ್ಗೆ ಬೇಡ, ಲೀಡರ್ಗಳೆಲ್ಲ ಬಂದು ಹೋಗ್ಬಿಟ್ಟಿದ್ದಾರೆ. ಬುದ್ಧ, ಬಸವಣ್ಣ ಎಲ್ಲರೂ ಬಂದು, ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಬಂದು ನಮಗೆ ಹೇಳ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದಷ್ಟನ್ನು ಫಾಲೋ ಮಾಡ್ಕೊಂಡು ಸಾಕು. ನಾನು ತುಂಬ ಚಿಕ್ಕವನಾಗಿದ್ದಾಗ ಯಾರೋ ಒಬ್ಬ ನನ್ನ ಸ್ನೇಹಿತ ಒಂದು ಬುಕ್ ಬರೆದಿದ್ದ. ಅದರಲ್ಲಿ ಏನಂದರೆ 99 ಕತೆಗಳಿರೋಂಥ ಒಂದು ಬುಕ್ಕು. ಅದನ್ನು ಉದ್ಘಾಟನೆ ಮಾಡೋಕ್ಕೆ ಅಂದ್ಬಿಟ್ಟು ಯಾರೋ ಒಬ್ಬರು SP request ಮಾಡ್ಕೊಂಡಿದ್ರು. ಅವರು ಅದನ್ನು ಬರ್ತೀನಿ ಅಂತ ಒಪ್ಕೊಂಡಿದ್ರು. ಇನ್ನು ಕಾರ್ಯಕ್ರಮಕ್ಕೆ 4-5 ದಿನ ಇತ್ತು. ನಾವು ಯಾವುದೋ ಒಂದು ಊರ ಮೇಲೆ ಹಿಂಗೆ ಹೋಗ್ತಾಯಿದ್ದೋ, ಅಲ್ಲೊಬ್ರು ಹೇಳಿದ್ರು, ಈ ಊರಲ್ಲಿ ತುಂಬ ಒಬ್ಬರು ಹಿರಿಯರಿದ್ದಾರೆ, ಅವ್ರ ಜೊತೆಲಿ ಮಾತಾಡಿ ಅವ್ರಿಗೊಂದು ಕಾರ್ಯಕ್ರಮಕ್ಕೆ ಕರೆಯೋಣ ಅವ್ರನ್ನ, ಅವ್ರು ಬರಲ್ಲ, ಅದು ಕರೆಯೋಣ, ನಮ್ಮ ಗೌರವ ಅದು ಅಂದ್ಬಿಟ್ಟು ಹೋಗಿ ಕೇಳಿದಾಗ ಅವ್ರು ಹೋದರು, ಪರಿಚಯ ಮಾಡಿಕೊಂಡ್ರು, ಇವನು ಪರಿಚಯ ಮಾಡಿಕೊಂಡ್ರು, ಜೊತೆಲಿ ಹೋದವ್ರನ್ನೆಲ್ಲ ಪರಿಚಯ ಮಾಡಿಕೊಂಡ್ರು. ಇವ್ರು ಇಂಥವ್ರು, ಇವ್ರು ಇಂಥವ್ರು, ಇವ್ರು ಇಂಥವ್ರು, ಇವ್ರು ಇವಾಗ ನಾಳೆ ಇವ್ರ ಬುಕ್ನ ಇನ್ನೆರಡು ದಿನದಲ್ಲಿ SP release ಮಾಡ್ತಾಯಿದ್ದಾರೆ, ಭಾಳ ಚೆನ್ನಾಗಿದೆ ಬುಕ್ಕು, ನೀವು ಒಂದು ಬುಕ್ಕು ತಗೊಳ್ಬೋದು. ಏನು ಕತೆ? ಈ ಬುಕ್ಕಲ್ಲಿ 99 ಕತೆಗಳು, ರಾಷ್ಟ್ರದ ಇಡೀ ಜಗತ್ತಿನ ಶ್ರೇಷ್ಠವಾದ ಕತೆಗಳನ್ನೆಲ್ಲ ಸೇರಿಸಿ ಒಂದೇ ಬುಕ್ಕಿಗೆ ತಂದಿದ್ದಾರೆ ಅವರು. ಈ 99 ಕತೆ. ಆ ಬುಕ್ಕಿನ ರೇಟ್ ಏನು? ಆಗಿನ ಕಾಲದಲ್ಲಿ 100 ರೂಪಾಯಿ. ಅವ್ರು ಹೇಳಿದ್ರು, ಜೋಬಿಂದ 100 ರೂಪಾಯಿ ತೆಗೆದು ಕೊಟ್ಬಿಟ್ಟು ಇಟ್ಕೊಳ್ಳಿ, ಆ ಬುಕ್ಕನ್ನು ನೀವೇ ಇಟ್ಕೊಳ್ಳಿ, ದುಡ್ಡು ನೀವು ಇಟ್ಕೊಳ್ಳಿ, ನನಗೆ ಆ ಕತೆಗಳು ನನಗೆ ಯಾವುದು ಬೇಡ ಅಂದಾಗ ನಮ್ಮ ಜೊತೆಲಿ ಕರ್ಕೊಂಡು ಹೋದಾಗ ತುಂಬ ಕುತೂಹಲ ಆಗೋಯ್ತು. ಅರೆ, ಜಿಪುಣ ಆದರೆ ದುಡ್ಡು ಕೊಡಲ್ಲ,
ಹಲೋ.
ಕೊಟ್ಟರೆ ಎರಡು ಬುಕ್ಕು ಒಂದಕ್ಕೊಂದು ಫ್ರೀ ಕೊಡು ಅಂತಾನೆ.
ಕೇಳಿದೆ ಸರ್, ಬಂದೆ ಬಂದೆ.
ಇಲ್ಲದಿದ್ದರೆ ಏನು ಮಾಡ್ತಾನೆ, ಆ ಬುಕ್ಕನ್ನ ಇಟ್ಕೊಂಡು ಬಿಡು ನಾನು ಯಾರಿಗಾದ್ರು ಕೊಡ್ತೀನಿ ಅಂತಾನೆ.
ಹಾಂ.
ಅವನು ಕೊಡ್ತಾ ಇಲ್ಲ, ನಮಗೆ ಬಿಟ್ಬಿಟ್ಟಿದ್ದಾನೆ. 99 ಕತೆಗಳು ಯಾಕೆ ಬೇಡ ನನಗೆ, ಯಾಕೆ ಅಜ್ಜ ಅಂತ ಕೇಳುವಾಗ, ನೋಡಿ 99 ಕತೆಗಳಿದೆ ಅಂತ ಹೇಳ್ತೀರಾ, ಜಗತ್ತಿನ ಶ್ರೇಷ್ಠವಾದ ಕತೆಗಳೆಲ್ಲ ಅಲ್ಲಿ ಇದೆ ಅಂತೀರಾ. ನಾನು 3ನೇ ಕ್ಲಾಸ್ನಲ್ಲಿ ಒಂದು ಪದ್ಯ ಓದಿದೆ, ಅದನ್ನೇ ನನಗೆ ಫಾಲೋ ಮಾಡೋಕ್ಕಾಗಿಲ್ಲ. ಈ 99 ಕತೆನ ನಾನು ತಲೆಯೊಳಗೆ ಇಟ್ಕೊಂಡು ನಾನೇನು ಮಾಡಲಿ? ಆಗ ಅವ್ರಿಗೆ ಇನ್ನೂ ಕುತೂಹಲ ಜಾಸ್ತಿನೇ ಆಯಿತು. ಏನಪ್ಪ ಇಷ್ಟು ಕತೆಗಳು ಬೇಡ, ಬರೀ 3ನೇ ಕ್ಲಾಸ್ನಲ್ಲಿ ಓದಿರೋ ಕತೆ ಯಾವುದಪ್ಪ ಅಂದರೆ, ಬಸವಣ್ಣವ್ರು ಹೇಳಿದೆಯಲ್ಲ, ಕಳಬೇಡ ಕೊಲ್ಲಬೇಡ ಸುಳಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇತರೆ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ ಇದೆ,
ಕೊಲ್ಲಬೇಡ, ಅಸಹ್ಯ ಪಡೆಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಬಹಿರಂಗ.
ಬಹಿರಂಗ.
ಇದನ್ನೇ ನನಗೆ ಫಾಲೋ ಮಾಡೋಕ್ಕಾಗಲಿಲ್ಲ. ಇನ್ನು ಈ 99 ಕಥೆನ ಓದ್ಬಿಟ್ಟು ನಾನು ಯಾಕಪ್ಪ ತಲೆ ಕೆಡಿಸ್ಕೊಳ್ಳಿ? ಹಾಗೆ ಮಹಾತ್ಮರು ಎಲ್ಲವನ್ನು ಹೇಳ್ಬಿಟ್ಟು ಹೋಗಿದ್ದಾರೆ. ಇನ್ನೇನು ಯಾರು ಹೊಸದು ಹೇಳುವಂಥ ಅವಶ್ಯಕತೆ ಇಲ್ಲ, ನಾವು ಫಾಲೋ ಮಾಡಬೇಕಷ್ಟೆ.